ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ತಾಲೂಕಿನ ಕಮತೂರಿನ ಸುತ್ತ ನಡೆಸಲಾಗ್ತಾ ಇರುವ ಗಣಿಗಾರಿಕೆಯಿಂದಾಗಿ ಉಂಟಾದ ಬೆಳೆ ನಷ್ಟ, ಅಕ್ರಮವಾಗಿ ಭೂಮಿ ವಶಕ್ಕೆ ಪಡೆದುಕೊಂಡಿರುವುದು, ಧೂಳಿನ ಪರಿಹಾರ, ಐತಿಹಾಸಿಕ ಕುಮಾರಸ್ವಾಮಿ ದೇಗುಲಕ್ಕೆ ನೂತನ ಟ್ರಸ್ಟ್ ರಚಿಸುವುದು, ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಸ್ಥಾಪಿಸುವುದು ಸೇರಿ ನಾನಾ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮಸ್ಥರು ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿ ಗ್ರೇಡ್ 2 ತಹಶೀಲ್ದಾರ್ ಕೆಎಂ ಶಿವಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು.
ತಲುಪಿಸಿದ್ದೇವೆ. ಆದರೆ ಇಲ್ಲಿವರೆಗೂ ಸ್ಥಳೀಯವಾಗಿ ಎಷ್ಟು ಉದ್ಯೋಗ ನೀಡಿದ್ದಾರೆ ಎಂದು ತಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಮತ್ತು ಈ ಹಿಂದೆ ಸ್ಮಯರ್ ಕಂಪನಿಯವರ ಕಚೇರಿಯ ಮುಂಭಾಗದಲ್ಲಿ ನಡೆದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಸುಮಾರು 800ಕ್ಕಿಂತ ಹೆಚ್ಚು ಸ್ಥಳೀಯವಾಗಿ ಉದ್ಯೋಗ ನೀಡುತ್ತೇವೆ ಎಂದು ಈ ಸಭೆಯಲ್ಲಿ ಭರವಸೆ ನೀಡಿದ್ದರು. ಇಲ್ಲಿಯವರೆಗೂ ಅವರ ಭರವಸೆ ಹುಸಿಯಾಗಿದೆ. ಸುಳ್ಳು ಭರವಸೆಯನ್ನು ಕೊಟ್ಟು ಒಪ್ಪಿಗೆ ಪಡೆದಿರುತ್ತಾರೆ. ಇದನ್ನು ಸಹ ಪರಿಶೀಲಿಸಬೇಕು. ಮತ್ತು ಕುಮಾರಸ್ವಾಮಿ ದೇವಸ್ಥಾನದ ಹತ್ತಿರ ದೇವಗಿರಿಹಳ್ಳಿ ಗ್ರಾಮವನ್ನು ದತ್ತು ತೆಗೆದುಕೊಳ್ಳುತ್ತೇವೆ ಎಂದು ಸಾರ್ವಜನಿಕವಾಗಿ ಸ್ಮಯರ್ ಕಂಪನಿಯವರು ಘೋಷಣೆ ಮಾಡಿದ್ದರು. ದತ್ತು ತೆಗೆದುಕೊಂಡ ನಂತರ ಅಭಿವೃದ್ಧಿ ಕೆಲಸಗಳನ್ನು ಅಲ್ಪ ಸ್ವಲ್ಪ ಮಾಡಿ ಅಷ್ಟಕ್ಕೆ ನಿಲ್ಲಿಸಿರುತ್ತಾರೆ. ಅದೇ ರೀತಿ ಉದ್ಯೋಗದಲ್ಲಿಯೂ ಅಲ್ಪ ಸ್ವಲ್ಪ ಅನುಸರಿಸುತ್ತಿದ್ದಾರೆ. ಇದರಿಂದ ಗ್ರಾಮಕ್ಕೆ ಮತ್ತು ಗ್ರಾಮಸ್ಥರಿಗೆ ಸರ್ಕಾರದ ಇಲಾಖೆಯಿಂದ ಅಭಿವೃದ್ಧಿ ಕೆಲಸಗಳು ಹಾಗೂ ಮೂಲಭೂತ ಸೌಕರ್ಯಗಳು ಕುಂಠಿತಗೊಂಡಿವೆ. ಪ್ರಕೃತಿ ಮಡಿಲಲ್ಲಿ ಖನಿಜ ಸಂಪತ್ತಿನಿಂದ ಸಾವಿರಾರು ಕೋಟಿ ಲಾಭ ಗಳಿಸುವ ಗಣಿ ಕಂಪನಿಗಳು ಒಂದೇ 1% ಪರಿಹಾರ ರೂಪದಲ್ಲಿ ನೀಡಿದರೆ ಜನಜೀವನ ಮತ್ತು ಭೂಮಿ ಮೇಲೆ ಜೀವಿಸುವ ಪ್ರತಿಯೊಂದು ಪ್ರಾಣಿಯೂ ಕೂಡ ಒಂದಿಷ್ಟು ಅನುಕೂಲ ಆದಂತೆ ಆಗುತ್ತದೆ. ದೇವಗಿರಿಹಳ್ಳಿ ಗ್ರಾಮದ ಮೂಲ ರೈತರ ಕೃಷಿ ಜಮೀನುಗಳನ್ನು ಎನ್ಎಂಡಿಸಿ ಮತ್ತು ಸ್ಮಯರ್ ಗಣಿ ಕಂಪನಿಗಳಿಗೆ ಗುತ್ತಿಗೆ ನೀಡುವುದನ್ನು ರದ್ದುಪಡಿಸಿ ದೇವಗಿರಿಹಳ್ಳಿ ಕಮತೂರು ಗ್ರಾಮದ ಮೂಲ ರೈತರಿಗೆ ಹಿಂದಿರುಗಿಸತಕ್ಕದ್ದು. ಕಾರಣ ತಾವುಗಳು ದಯವಿಟ್ಟು ಈ ಎರಡು ಗಣಿ ಕಂಪನಿಗಳಿಂದ ದೇವಗಿರಿಹಳ್ಳಿ ಗ್ರಾಮದ ಜನರಿಗೂ ಮತ್ತು ಗ್ರಾಮಕ್ಕೂ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕೆಂದು ನಮ್ಮ ಮನವಿಯನ್ನು ಪುರಸ್ಕರಿಸಿ ಕೂಲಂಕುಷವಾಗಿ ಪರಿಶೀಲಿಸಿ ಒಂದು ನ್ಯಾಯ ಸಿಗುತ್ತದೆ ಎಂದು ಒತ್ತಾಯಿಸುತ್ತೇವೆ. ಇಂತಿ ನಿಮ್ಮ ಪಕ್ಕದ ದೇವಗಿರಿಹಳ್ಳಿ ಗ್ರಾಮದ ಗ್ರಾಮಸ್ಥರು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಗ್ರಾಮ ಪಂಚಾಯಿತಿ ಸದಸ್ಯ ಎನ್ಎಚ್ ಮಲ್ಲಿಸ್ವಾಮಿ ಇತರರು ಮಾತನಾಡಿ, ಕಮತೂರಿನ ಸುತ್ತ ಎನ್ಎಂಡಿಸಿ, ಸ್ಮಯೋರ್ ಸೇರಿ ಸಾಕಷ್ಟು ಗಣಿ ಕಂಪನಿಗಳು ಗಣಿಗಾರಿಕೆ ನಡೆಸ್ತಾ ಇದೆ. ಧೂಳಿನ ಅಬ್ಬರ ಹೆಚ್ಚಾಗಿದ್ದು ಬೆಳೆ ನಷ್ಟವಾಗ್ತಾ ಇದೆ. ಮನೆಗಳಿಗೂ ಧೂಳು ನುಗ್ಗಿ ಸಾಕಷ್ಟು ರೋಗಗಳು ಬಾಧಿಸ್ತಾ ಇದೆ. ಸ್ಥಳೀಯರಿಗೆ ಉದ್ಯೋಗಾವಕಾಶವಿಲ್ಲ, ಕೂಡಲೇ ಧೂಳಿನ ಪರಿಹಾರ ಕೊಡಬೇಕು ಅಂತ ಒತ್ತಾಯಿಸಿದರು.
ಇದೊಂದಿದೆ. ಮಾನ್ಯ ಶ್ರೀ ತಹಸೀಲ್ದಾರರು ಮತ್ತು ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಕಚೇರಿ ಸಂಡೂರು, ಶ್ರೀ ಕುಮಾರಸ್ವಾಮಿ ಮತ್ತು ಪಾರ್ವತಿ ದೇವಿಯ ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿಯನ್ನು ಪುನರ್ರಚಿಸುವ ಕುರಿತು ಮನವಿ. ಪುನರ್ರಚಿಸುವ ಕುರಿತು ರಚಿಸುವ ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು ಸಮಿತಿಯನ್ನು ಸೇರಿಸಿಕೊಳ್ಳುವ ಕುರಿತು ಮನವಿ.
ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಸಭೆಯಲ್ಲಿ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿದ್ದು, ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀ ಕುಮಾರಸ್ವಾಮಿ ದೇವಸ್ಥಾನ, ಪಾರ್ವತಿ ದೇವಿಯ ಹಾಲಿ ಇರುವ ದೇವಸ್ಥಾನದ ಸಮಿತಿ ದೇವಸ್ಥಾನದ ರಕ್ಷಣೆ ಮಾಡುವಲ್ಲಿ, ದೇವಸ್ಥಾನದ ಅಭಿವೃದ್ಧಿಪಡಿಸುವಲ್ಲಿ ಭಕ್ತಾದಿಗಳಿಗೆ ಸರಿಯಾದ ರೀತಿ ಸೌಲಭ್ಯಗಳನ್ನು ಸಿಗದೆ ಇರುವುದರಿಂದ, ಸಾರಿಗೆ ಸಂಪರ್ಕ ಸರಿಯಾಗಿ ಕಲ್ಪಿಸದೇ ಇರುವುದರಿಂದ, ದೇವಸ್ಥಾನದ ಪಕ್ಕದಲ್ಲಿ ಗಣಿಗಾರಿಕೆ ನಡೆಯುತ್ತಿದ್ದರೂ ಕಣ್ಮುಚ್ಚಿ ಕೂತಿರುವ ದೇವಸ್ಥಾನದ ಆಡಳಿತ ಮಂಡಳಿ ಆದ ಕಾರಣ ಈ ಸಮಿತಿಯನ್ನು ಪುನರ್ರಚಿಸುವ ಅಗತ್ಯವಿರುತ್ತದೆ. ಮತ್ತು ದೇವಗಿರಿಹಳ್ಳಿ ಕಮತೂರು ಗ್ರಾಮದ ಗ್ರಾಮಸ್ಥರು ಮತ್ತು ಶ್ರೀ ಕುಮಾರಸ್ವಾಮಿ ಪಾರ್ವತಿ ದೇವಿಯ ದೇವಸ್ಥಾನದ ಸೇವಕರಾಗಿದ್ದು, ಅವರ ಭಾವನೆಗಳಿಗೂ ಕೂಡ ಧಕ್ಕೆ ಆಗುವಂತೆ ನಡೆದುಕೊಳ್ಳುತ್ತಿದ್ದಾರೆ. ಪ್ರತಿ 5 ವರ್ಷದ 2 ಬಾರಿ ಜಾತ್ರೆ ನಡೆಯುವ ಸಮಯದಲ್ಲಿ ಶ್ರೀ ಕುಮಾರಸ್ವಾಮಿ ಮತ್ತು ಶ್ರೀ ಪಾರ್ವತಿ ದೇವಿಯ ವಿಭೂತಿ ತೆಗೆಯುವುದು ಸಾಂಪ್ರದಾಯಿಕವಾಗಿದ್ದು, ಈ ಸಂಪ್ರದಾಯವನ್ನು ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು, ಇಡೀ ಊರಿನ ಕುಟುಂಬಸ್ಥರು ಈ ವಿಭೂತಿ ತೆಗೆಯುವ ಕಾರ್ಯದಲ್ಲಿ ನಿರತರಾಗಿರುತ್ತಾರೆ. ಅಲ್ಲಿ ತೆಗೆಯುವ ವಿಭೂತಿಯನ್ನು ಕಣಿ ಭಕ್ತಿಗಳಿಗೆ ಪ್ರಸಾದ ರೂಪದಲ್ಲಿ ನೀಡಲು ದೇವಸ್ಥಾನಕ್ಕೆ ಶ್ರೀ ಪಾರ್ವತಿ ದೇವಿಯ ಗರ್ಭಗುಡಿಯೊಳಗೆ ಶೇಖರಣೆ ಮಾಡುತ್ತಾರೆ. ಅದನ್ನು ಇಡೀ ದಕ್ಷಿಣ ಭಾರತದ ಭಕ್ತಾದಿಗಳು ಮತ್ತು ಇಡೀ ದೇಶದ ಭಕ್ತಾದಿಗಳಿಗೂ ಹೆಚ್ಚು ಹಂಚುವಂತಾಗುತ್ತದೆ. ನಡೆದು ಬಂದ ವಿಷಯವಾಗಿದ್ದು, ಸಾವಿರಾರು ವರ್ಷಗಳಿಂದ ನಡೆದು ಬಂದಿರುವ ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರು ಈ ದೇವಸ್ಥಾನದ ಸೇವೆಯಲ್ಲಿ ನಿರತರಾಗಿರುತ್ತಾರೆ. 1307 ಎಕರೆ ಜಮೀನನ್ನು ಉಳಿಸಿಕೊಳ್ಳುವಲ್ಲಿ ಆಡಳಿತ ಮಂಡಳಿ ಸಮಿತಿ ವಿಫಲವಾಗಿದೆ. ಈ ಜಮೀನನ್ನು ಸಂಪೂರ್ಣವಾಗಿ ಕಾರ್ತಿಕೇಶ್ವರ ಗ್ರಾಮಕ್ಕೆ ಮತ್ತು ದೇವಸ್ಥಾನಕ್ಕೆ ಸೇರಿದ್ದಾಗಿದ್ದು, ಆದ ಕಾರಣ ಶ್ರೀ ಕುಮಾರಸ್ವಾಮಿ ಮತ್ತು ಪಾರ್ವತಿ ದೇವಿಯ ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿಯ ನಮ್ಮ ಗ್ರಾಮಸ್ಥರಿಗೂ ಅವಕಾಶ ಕಲ್ಪಿಸಿಕೊಟ್ಟಲ್ಲಿ ದೇವಸ್ಥಾನದ ಸುರಕ್ಷತೆ, ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಲ್ಲಿಯ ಭಕ್ತಾದಿಗಳಿಗೂ ಶೌಚಾಲಯಗಳು, ಸ್ನಾನಗೃಹಗಳು, ಪ್ರಸಾದವನ್ನು ಎಲ್ಲ ರೀತಿ ಅಚ್ಚುಕಟ್ಟಾಗಿ ನಡೆಸಲು ಗ್ರಾಮಸ್ಥರನ್ನು ಕೈಜೋಡಿಸಲು ಅನುಕೂಲವಾದಂತೆ ಆಗುತ್ತದೆ. ದಯಮಾಡಿ ತಾವುಗಳು ಈ ಮನವಿಯನ್ನು ಪುರಸ್ಕರಿಸಿ ದೇವಗಿರಿಹಳ್ಳಿ ಕಮತೂರು ಗ್ರಾಮಸ್ಥರನ್ನು ಈ ಸಮಿತಿಯಲ್ಲಿ ಸೇರಿಸಿಕೊಂಡರೆ ಅಲ್ಲಿ ನಡೆಯುವ ಧಾರ್ಮಿಕ ವಿಧಿವಿಧಾನಗಳು ನಡೆಸಲು ಗ್ರಾಮಸ್ಥರು ದೇವಸ್ಥಾನಕ್ಕೂ ಅನುಕೂಲವಾದಂತೆ ಆಗುತ್ತದೆ. ಆದ ಕಾರಣ ತಮ್ಮ ಬಳಿ ಪತ್ರದ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ಇಂತಿ ನಿಮ್ಮ ಗ್ರಾಮಸ್ಥರು.
ಇನ್ನು ಐತಿಹಾಸಿಕ ಕುಮಾರಸ್ವಾಮಿ ದೇಗುಲಕ್ಕೆ ನೂತನ ಟ್ರಸ್ಟ್ ರಚಿಸಬೇಕು. ದೇಗುಲದಲ್ಲಿ ಭಕ್ತರು ಉಳಿದುಕೊಳ್ಳಲು ಸಾಕಷ್ಟು ವಸತಿ, ಶೌಚಾಲಯ ಸೌಲಭ್ಯ, ಬಸ್ ನಿಲ್ದಾಣ ಕಲ್ಪಿಸಬೇಕು. ಕಾರ್ತಿಕೇಶ್ವರ ಗ್ರಾಮದ ಸರ್ವೆ ಸೆಟ್ಸ್ಮೆಂಟ್ ಪೂರ್ಣಗೊಳಿಸಬೇಕು. ಗ್ರಾಮದಿಂದ 1.50 ಕಿಲೋಮೀಟರ್ ದೂರದ ದೇವಗಿರಿಯಲ್ಲಿ ನ್ಯಾಯಬೆಲೆ ಅಂಗಡಿ ತೆರೆಯಲಾಗಿದ್ದು, ಅಂಗಡಿ ಯಾವಾಗ ತೆಗೆಯುತ್ತಾರೆ, ಮುಚ್ಚುತ್ತಾರೆ ಎಂಬ ಮಾಹಿತಿ ಇಲ್ಲದ ಬಡವರು ಆದ ನಾವು ನಿತ್ಯ ಕೆಲಸ ಬಿಟ್ಟು ಅಂಗಡಿಗೆ ಅಲಿಯಬೇಕಾಗಿದೆ. ನ್ಯಾಯಬೆಲೆ ಅಂಗಡಿಯಿಂದ ದಿನಸಿ ಹೊತ್ತು ತರುವಾಗ ಗಣಿ ಲಾರಿಗಳ ಅಬ್ಬರ ಹೆಚ್ಚಿದ್ದು ಅಪಘಾತಗಳಾಗುವ ಸಾಧ್ಯತೆ ಹೆಚ್ಚಿದೆ. ಗ್ರಾಮದ ಮಹಿಳಾ ಸ್ವಸಹಾಯ ಸಂಘದವರಿಗೆ ನ್ಯಾಯಬೆಲೆ ಅಂಗಡಿಯ ಪರವಾನಗಿ ನೀಡಿದಲ್ಲಿ ಗ್ರಾಮಸ್ಥರಿಗೂ ಅನುಕೂಲ, ಸ್ವಸಹಾಯ ಸಂಘದ ಮಹಿಳೆಯರಿಗೆ ದುಡಿಮೆಯಾಗುತ್ತೆ ಎಂದು ಒತ್ತಾಯಿಸಿದರು. ಇನ್ನು ಗ್ರಾಮದಿಂದ ತಾಲೂಕು ಕೇಂದ್ರಕ್ಕೆ ಬರುವ ರಸ್ತೆಯಲ್ಲಿ ಟ್ರಾಫಿಕ್ ನಿಯಮ ಪಾಲನೆ ಮಾಡದೆ ಅದಿರು ಲಾರಿಗಳು ಆಗಾಗ್ಗೆ ಕಿರಿಕ್ ಮಾಡುತ್ತೆ. ಆಂಬ್ಯುಲೆನ್ಸ್ಗೂ ದಾರಿ ಬಿಡದ ಘಟನೆಗಳು ಕೂಡ ನಡೆದಿದೆ. ಸಂಜೆ 4 ಗಂಟೆ ನಂತರ ಯಾವುದೇ ಅದಿರು ಲಾರಿಗಳು ಓಡಾಟ ಮಾಡದಂತೆ ನಿರ್ಬಂಧ ಹೇರಬೇಕು ಅಂತ ಧರಣಿ ನಿರತರು ಆಗ್ರಹಿಸಿದ್ದಾರೆ. ಇನ್ನು ಗ್ರಾಮದ ಮುಖಂಡರು ಆದ NKM Mallesh, P Pennappa, Manjunath, V Kumaraswamy, T Kumaraswamy, Maliyappa, Lakshman, Yariswamy, Raja Lakshmi, Honnuramma, Gangamma, Mahishamma, Umadevi, Basamma, Ratnamma, Neelamma ಸೇರಿ ಇತರರು ಉಪಸ್ಥಿತರಿದ್ದರು. ವರದಿ ಆಜಿನಪ್ಪ ಚಿಲ್ವಾದಿ, ಸಂಡೂರು.
ಇವತ್ತು ಗಣಿ ಬಾಧಿತ ಗ್ರಾಮದಲ್ಲಂತ ಬಂದ ಮಹಿಳಾ ಮಾತೆಯರಿಗೂ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕಂತ ಇಂಥ ಮಾಧ್ಯಮ ಮಿತ್ರರು ಇವತ್ತು TV9 ಆಗಲಿ, TV paper ಅವರಿಂದ ಇವತ್ತು ದೇಶ ಉದ್ಧಾರ ಬೇಕಂದ್ರೆ ಅವರಿಂದ ನಾವು ನಂಬಿಕೊಂಡು ಇವತ್ತು ಅದು ಒಂದು ಅಂಗ ಭಾಗ್ಯ ಅಂತ ತಿಳ್ಕೊಂಡು ಇವತ್ತು ನಾವು ಅವರಿಲ್ಲಂದ್ರೆ ಇವತ್ತು ವರದಿ ಮುಟ್ಸೋಕೆ ಯಾರಿಂದ ಸಾಧ್ಯ ಇದ್ದಿಲ್ಲ. ಅಂಥವ್ರು ಇನ್ನೂ ಬೆಳೀಲಿ ನಮ್ಮ ದೇಶಕ್ಕೆ. ಇವತ್ತು ನಾವು ಅಷ್ಟು ಬೆಟ್ಟದಲ್ಲಿದ್ದು ಅವ್ರು ಬಂದು ನಮಗೆಲ್ಲ ಸಹಕಾರ ಕೊಡ್ತಾರೆ ಅಂದ್ರೆ ಅವರಿಂದ ಮುಖ್ಯ. ಇವತ್ತು ನಾವು ಗಣಿ ಬಾಧಿತ ಅಂದರೆ ಸುಮಾರು 7 ಕಂಪನಿ ಗಣಿ ಗುತ್ತಿಗೆ ಅಲ್ಲಿ. ಇವಾಗ ಸಿಕೆಟಿನ 5 ಹೋಗಿ 2 ಕಂಪನಿ ಮಾತ್ರ ಇದಾವೆ. ಆ ಗಣಿಲಿಂದ ಬ್ಲಾಸ್ಟಿಂಗು, ಧೂಳ ಸಮಸ್ಯೆ ಭಾಳ ಇದೆ. ಮೊಟ್ಟ ಮೊದಲಾಗಿ 14 ಗ್ರಾಮದ ಪೈಕಿ ಸರ್ವೆ ಸೆಟಲ್ಮೆಂಟ್ ಆಗಿಲ್ಲ. ದೇವಗಿರಿ ರಾಮಗಡ ಪೆಂಡಿಂಗ್ ಇಟ್ಟಾರೆ. ಮೊಟ್ಟ ಮೊದಲು ಸರ್ವೆ ಸೆಟಲ್ಮೆಂಟ್ ಫೈನಲ್ ಆಗಬೇಕು. ಆ ಒಂದು ಆಗ್ಬಿಟ್ರೆ ರಸ್ತೆಗಳು, ಆಮೇಲೆ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಏನೈತೆ KMR ಫಂಡ್ಲಿಂದ ಆ ಗ್ರಾಮಕ್ಕೆ ಏನು ಸಿಗಬೇಕು ಮೊಟ್ಟ ಮೊದಲು ಎಲ್ಲ ಸಿಕ್ಕರೆ ಅದಕ್ಕಿಂತ ದೊಡ್ಡ ಭಾಗ್ಯ ಅಲ್ಲ. ಎರಡು ಮಾತು ಮಾತಾಡೋಕೆ TV9ಅವ್ರಿಗೂ ನಮ್ಮ ತಾಲೂಕು ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲ, ಈಗ ಸರ್ವೆ ಸೆಟ್ಲ್ಮೆಂಟ್ ಆಗಿಲ್ಲ ಅಂತ ಹೇಳ್ತೀವಿ. ಅಲ್ಲಿ ನಿಮ್ದು ಅಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಆದ್ರೂ ಸಿಕ್ಕವ ನಿಮಗೆ?
ಇಲ್ಲ ಸರ್, ಸ್ವಲ್ಪ ಅಲ್ಪ ಸ್ವಲ್ಪ ಸಿಕ್ಕಿದ್ದಾವೆ.
ಅದು 7 ಇದು 2 ಮೈನ್ಸ್ ಯಾವ್ದವೆ?
ಸ್ಮಯರು NMDC ಇದಾವೆ ಸರ್.
ಅವ್ರೇನು ಏನು ವರ್ಕ್ ಕೆಲಸ ಮಾಡ್ತಾ ಇಲ್ಲ, ಏನಂತೆ ಕೆಲಸ ಕೊಡ್ತಾ ಇಲ್ಲ.
ಸರ್, ಸರ್ಕಾರ ಸ್ವಲ್ಪ ಮಾಡಿದ್ರೆ ತಾವು ಏನೋ ಅಲ್ಪ ಸ್ವಲ್ಪ ಎಷ್ಟು ಮಾಡಬೇಕು. ಸ್ವಲ್ಪ ಆರೋಗ್ಯಲ್ಲಂತೂ ಪೂರ್ತಿ ಕ್ಷೀಣಿಸಿ ಆಗ್ಬಿಟ್ಟೈತೆ ನಮ್ಮದು. ಮತ್ತು ಶಾಲೆಗಳು ಬಸ್ಗಳು ಸ್ಮಯರ್ ಬಿಟ್ಟಾರೆ, ಅಲ್ಪ ಸ್ವಲ್ಪ ಮಾಡಿದ್ದಾರೆ. ದತ್ತ ಅಂತ ತೊಗೊಂಡಿದ್ದಾರೆ ಸ್ಮಯರ್ ಕಂಪ್ನಿಯವರು. ದತ್ತದ ಅಂತ ಅದ್ರ ಪ್ರಕಾರ ಇನ್ನೂ ಪೂರ್ತಿ ಮಾಡಿಲ್ಲ ಸರ್.
ದತ್ತು ಗ್ರಾಮ ತಗೊಂಡ್ಮೇಲೆ ಮೂಲಭೂತ ಸೌಕರ್ಯ ಮಾಡ್ಬೇಕಾಗಿತ್ತು, ಯಾಕೆ ಮಾಡಿಲ್ಲ?
ಅವ್ರು ಮಾಡಿಲ್ಲ. ನಮ್ಮ ಕೋರೆ ಹೆಸರಿಗೆ ಮಾತ್ರ ದತ್ತ. ನಮಗೇನು ಒದಗಿಸ್ಬೇಕಾಯ್ತು, ಕೆಲವು ಮೂಲ ಏನು ಅದಾವ ಅವೆಲ್ಲ ತಲುಪಿಲ್ಲ. ಅಲ್ಪ ಸ್ವಲ್ಪ ಸ್ವಲ್ಪ ಇದು ಪೂರ್ತಿ ಸ್ವಲ್ಪ.
ಈಗ ಏನ್ ಹೇಳ್ತಾರೆ, ಸ್ಮೈರ್ನವ್ರು ಬಂದು ಅಲ್ಲಿ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ನಾವು ನಂಬರ್ 1 ಇದೀವಿ ಅಂತ ಹೇಳ್ತಾರೆ. ಅಂದ್ರೆ ರಸ್ತೆ ಆಗಿರ್ಲಿ, ಬಸ್ಸಿನ ವ್ಯವಸ್ಥೆ ಆಗಿರ್ಲಿ, ಅಲ್ಲಿ ಕೆಲಸ ಕೊಡುವಂಥದ್ದಾಗಿರ್ಲಿ, ಮಕ್ಕಳಿಗೆ ಶಾಲೆ ಕಳ್ಸೋದು ಆಸ್ಪತ್ರೆ ಆಗಿರ್ಲಿ, ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ನಾವು ಸ್ಮೈರರು ಮೊದಲಿಗರು ಅಂತ ಹೇಳ್ತಾರೆ. ತಾವು ನೋಡಿದ್ರೆ ಹೇಳ್ತೀರಿ ದತ್ತು ಗ್ರಾಮ ಏನು ಮಾಡಿಲ್ಲ, ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತೀರಿ.
ನಿಜವಾದ ಮಾತು ಸುಳ್ಳು.
ಇವತ್ತು ಶಾಲೆ ಬಸ್ ಅಂತ ಹೇಳಿದೆ, ಸಣ್ಣ ಮಕ್ಕಳಿಗೆಲ್ಲ ಕೊಡ್ಸೋಕೆ ಮೊದಲಾಗಿ ಅವ್ರು ಮೊದಲಾಗಿ ಧನ್ಯವಾದ. ಒಂದು ಲೈಟ್ ಅಂತ ಸೋಲಾರ್ ಲೈಟ್ ಕೊಟ್ಟರು, ಅಷ್ಟಕ್ಕಷ್ಟ ಆಯಿತು. ಪಬ್ಲಿಕ್ ಶೌಚಾಲಯ ಕೊಟ್ಟರೆ ಅದಕ್ಕೂ ನಾವು thanks ಹೇಳ್ತು. ಮತ್ತೆ ಇನ್ನು ನೌಕರಗಂದ್ರೆ ಜೀರೋ, ಜೀರೋ ಅಂದ್ರೆ ಜೀರೋ. ಸುಮಾರು ವರ್ಷಗಳಿಂದ ನಾವು ಅದೇ ಕಂಪ್ನಿಯಾಗ ಬದುಕಿದಾರು. ಇವತ್ತು ನಮ್ಮನ್ನು ವಂಚಿತ ಮಾಡ್ಯಾರ. ನಮ್ಮ ಮಕ್ಕಳಿಗೆ ಹೋದ್ರೆ ಇವತ್ತು ನಾನು ಕಂಪ್ನಿಯಾಗ ಜೀವನ ಮಾಡಿ ಬಂದನು, ನನಗೆ ಕೇವಲ ಅದು ಹೇಳ್ಬಾರ್ದು, ನನ್ನ ಬಗ್ಗೆ ಹೇಳ್ಬಾರ್ದು, ಇಡೀ ಗ್ರಾಮಕ್ಕೆ ಮನೆಗೊಬ್ರಿಗೆ ತೊಗೊಂತಂತಾರ ಆಶ್ವಾಸನೆ ಕೊಟ್ಟಾರ. ಆ ಕೆಲಸದ ಬಗ್ಗೆ ಅಂತ ಸೊನ್ನೆ ಸರ್.
ಇಲ್ಲಿಗಮ್ಮ, ಯಾವ ಊರಿಂದ ಬಂದಿ? ದೇವಗಿರಿಂದ ಬಂದಿಯಾ? ಏನ್ ಸಮಸ್ಯೆ, ಏನ್ ತೊಂದರೆ ಆಗೈತೆ, ಎದಕ್ ಬಂದಿದೀಯಾ?
ಕಷ್ಟ ಐತೆ ಸರ್, ಹೊಲಗಳು ಕಟ್ಬೇಕು ಏನೋ
ಹಾ, ಮಕ್ಕಳಿದಾವ? ಎಷ್ಟ್ ಜನ ಇದಾರೆ? ಅವರಿಗೆಲ್ಲ ಕೆಲಸ ಸಿಕ್ತ ಕೊಟ್ಟಿದಾರ?
ಗಾಡಿ
ಗಾಡಿಗೆ ಹೋಗ್ತಾರ? ಏನಕ್ಕೆ ಸ್ಮ್ಯಾರ್ನ ಕೆಲಸ ಬೇಕು, ಕೆಲಸ ಕೊಟ್ಟಿಲ್ಲ ನಿನ್ಗೆ.
ಏನ ಬೇಕು
ಇದು 2000 ರೂಪಾಯಿ ಬಂತ ಗೃಹಲಕ್ಷ್ಮಿ, ಬಾಕಿ ಗೃಹಜ್ಯೋತಿ ಬರ್ತದ? ಮತ್ತೆ ಈಗ ಸ್ಮ್ಯಾರ್ನವರು NMD sir ನಿಮ್ಮ ಊರಿಗೆ ಡೆವಲಪ್ಮೆಂಟ್ ಮಾಡಿಲ್ಲ, ರಸ್ತೆ ಮಕ್ಕಳಿಗೆ ಏನು ಇದಿಲ್ಲ, ಏನು ಮಾಡಿಲ್ಲ.
ಏನು ಮಾಡಿ ಯಾವ್ದಿಲ್ಲ ಇಲ್ಲ ಸರ್.
ನೀವು ಕೇಳಿದ್ದೆ,
ಹ್ಞೂ ಸರ್, ಹೋಗಿ ಅಲ್ಲಿ ಹಾಕಿ
ಹೋಗಿದ್ಯಾ? ಏನ್ ಹೇಳ್ತಾರೆ?
ಹಂಗೆ ಹೇಳ್ತಾರೆ ಸರ್, ಕೊಡ್ತೀವಿ ಅಂತ, ನಾವು ಕೊಡ್ತೀವಿ ಅಂತ, ಅದು ಹಂಗೆ ಹೋಗ್ತಾ
ಹೋಗ್ತಾ ಇರೋದೆ. ನಿಮ್ಮ ಮನೆಗಳೇನು ಕ್ರಾಕ್ ಬಿಟ್ಟಾವಂತೆ, ಮತ್ತೆ ಅದೇನು ಮನೆ ಕಟ್ಸ್ಕೊಡಂತ ಹೇಳಕ್ ಆಗಲ್ಲ.
ಹ್ಞೂ ಸರ್, ಹೇಳ್ತಾರೆ ಸರ್,
ಯಾರು ಸ್ಮೈರರ್ಗೆ ಹೋಗಿ ಯಾರಿಗೆ ಹೇಳಿಲ್ಲ ನೀವು?
ಹೇಳ್ತಾರೆ ಸರ್.
ಯಾರಿಗೆ ಹೇಳಿದ್ರಿ?
ದೊಡ್ಡ ಸರ್ ಹೋಗಿ ಆಫೀಸಿಗೆ ಆಫೀಸಿಗೆ
ದೊಡ್ಡ ಹೋಗಿದ್ರಿ? ಹೌದಾ? ಅವ್ರಿಗೆ ಹೇಳಿದ್ಯಾ? ಕಮ್ತುರ ಕಮ್ತುರ ನೀವು ಕಮ್ತುರಾಗೆಲ್ಲ ಭೂಮಿಗಳೆಲ್ಲ
ಕಮ್ತಾರ ಸರ್, ಕಮ್ತಾರ. ಎಲ್ಲ ಹೋಗ್ಬಿಟ್ಟ ಸಾಕು.
ಎಲ್ಲ ಹೋಗ್ಬಿಟ್ಟವ.
ಹ್ಞೂ, ಅವು ಯಾರು ತಗೊಂಡಾರ ಕಮ್ಮಿ ಎಲ್ಲ ಕಮ್ಮಿ ತಗೊಂಬಿಟ್ಟಾರ.
ಯಾರು ತಗೊಂಡಾರ ಅದನ್ನ? ಕಂಪ್ನಿ ತಗೊಂಡ್ಬಿಟ್ರ? ನಿಂದು ಹೊಲ ಇತ್ತ?
ಆಯ್ತು ಸರ್, ಒಂದು 8 ಎಕರೆ ಐತಿ.
ಎಷ್ಟು ಎಕರೆ ಐತೆ? 8 ಎಕರೆ ಐತಾ? ಈಗಲೂ ಹೊಲ ಮಾಡ್ತಿದೀಯಾ?
ಮಾಡ್ತೀವಿ ಸರ್, ಇದು ಮಾಡೀವಿ, ಬಿಟ್ಬಿಟ್ಟಿವಿ.
ಎದಕ್ಕ?
ಏನೋ ಕೈಲಾಗ್ದಿಲ್ತು ಬಿಟ್ಬಿಟ್ಟು.
ಮತ್ತೆ ಅದು ಯಾರು ಮಾಡ್ತಾರ ಈಗ?
ಯಾರಿಲ್ಲ ಸರ್, ಹಂಗೆ ಬೀಳು.
ಹಂಗ ಬೀಳೈತಾ? ಈಗ ನಿಂಗೆ 2000 ರೂಪಾಯಿ ದುಡ್ಡು ಬರ್ತತ?
ಇಲ್ಲ ಸರ್, ಇವಾಗ 3 ತಿಂಗಳು ಆಯ್ತು ಬಿಟ್ಟಿಲ್ಲ, ಬಂದಿಲ್ಲ.
ಬಂದಿಲ್ಲ. ಈ ನಿಮ್ಮ ಮೊಮ್ಮಕ್ಕಳ ಮಕ್ಕಳಿದಾರ?
ಮಕ್ಕಳಿದ್ದಾರೆ ಸರ್, ಇಬ್ರು ಕಂಪ್ನ್ಯಾಗ ಅದಾರ, ಸೊಸೆ ಮಗ ಅದೇ ಕಂಪ್ನ್ಯಾಗ ಮಾಡೋದು ಕಂಪ್ನ್ಯಾಗ.
ಹಾ, ಯಾವ ಕಂಪ್ನ್ಯಾಗ ಇದಾರೆ? ಮಹಾರಾಜ ಕಂಪ್ನ್ಯಾಗ ಇದಾರ? ಹಾ,
ನನ್ನ ಮಕ್ಕಳು ಇಬ್ಬರು NMDC ಮಾಡ್ತಾರ, ಇನ್ನು ಕಂಪ್ಯೂಟ್ರ್ ಮಾಡ್ತಾರೆ, ಕಮ್ಮಿ ಇದು ಕಾಂಟ್ರಾಕ್ಟ್ ಖಾಲಿ ಮಾಡ್ತಾರೆ, ಪರ್ಮನೆಂಟ್ ಇಲ್ಲ ಅದು.
ಮಾಡ್ತಾರ. ಪರ್ಮನೆಂಟ್ ಇಲ್ಲ. ಈಗ ನಿನ್ಗೆ ಏನಾಗ್ಬೇಕು?
ಯಾರು ಏನಾಗಬೇಕಿಲ್ಲ ಸರ್, ಏನಾನ ಕೆಲಸ ಮಾಡಂಗಿದ್ದೀನ ನಾನೇನು ಯಾವುದಿಲ್ಲ.
ನೀನ್ ಎದಕ್ ನಿನ್ಗೆ ಏನಾಗ್ಬೇಕು ಹೇಳಿ? ಹಾ ಹಾ,
ಹ್ಞೂ, ಸಸ್ರ ಇದ್ದಾರೆ ನಾಲ್ವರು, ಕೊಡ್ಬೇಕು ಹ್ಞೂ ಕೊಡು.
ಅವ್ರಿಗೆ ಕೆಲಸ ಕೊಡ್ಬೇಕು. ಮುಂದೆ
ಕೆಲಸ ಆಗ್ಬೇಕು ಸರ್.
ಏನಾಗ್ಬೇಕಮ್ಮ?
ಅಕ್ಕಿ
ಹಾ, ಅಕ್ಕಿ ನ್ಯಾಯಬೆಲೆ ಅಂಗಡಿ ಬೇಕು. ಹಾ, ಮತ್ತೆ
ದಿನ ಬೇಕು ಸರ್. ನಾವು ಅಲ್ಲಿ ದಿನಕ್ಕೆ ಹೋಗಕ್ ಆಗಲ್ಲ ಸರ್, ಮಳೆ ಗಾಳಿ.
ಚಿನ್ನ ಕಮ್ತೂರ್ಲಿಂದ ದೇವಗಿರಿಗೆ ಹೋಗಕ್ ಆಗೋದಲ್ಲ.
ಮಳೆ ಗಾಳಿ ಅದು ಆಗ್ಬೇಕು ಸರ್. ನಮ್ಮ
ಅಲ್ಲಿ ಸ್ಕೂಲ್ ಇದೆನಾ ಅಲ್ಲಿ ಕಮ್ತೂರ್ನಾಗ?
5ನೇ ಕ್ಲಾಸ್ ವರೆಗೆ ಐತೆ ಸರ್.
ಅಂಗನವಾಡಿ ಶಾಲೆ ಐತಾ? ಮತ್ತೆ ನಿಮ್ಗೆ ರಸ್ತೆ ಐತಾ? ಬಸ್ಸು ಬಸ್ಸು
ರಸ್ತೆ ಇಲ್ಲ ಸರ್, ಎಲ್ಲ ಕೆಟ್ಟೋಗಿದೆ. ರಸ್ತೆ ಕೂಡ ಕೆಟ್ಟೋಗಿದೆ ಸರ್. ಹೆಣ್ಮಕ್ಳು ಹೋಗೋಂತ ದಾರಿನೇ ಇಲ್ಲ, ಒಬ್ಬೊಬ್ರು ಹೋಗಂಗಿಲ್ಲ. ಪ್ರತಿ ಒಂದಕ್ಕೂ ದೇಗಿರಿಗೆ ಹೋಗ್ಬೇಕು. ಅಕ್ಕಿ ಆಗ್ಲಿ, ಮತ್ತೆ ಸ್ಟೋರಿ ಆಗ್ಲಿ, ನಾವು ಜಿನ್ನಕ್ಕಾಗ್ಲಿ, ಖಾರ ಪುಡಿ ಆಗ್ಲಿ, ಪ್ರತಿ ಒಂದಕ್ಕೂ ಹೋಗ್ಬೇಕು ಸರ್. ಎಲ್ಲಾದ್ರೂ ನಮ್ಮೂರಾಗೆ ಆಗಂಗ್ ಮಾಡ್ಕೊಡ್ಬೇಕು ನಮ್ಗೆ. ಇದನ್ನೇ ನಾವ್ ಕೇಳ್ಕೊಂತೀವಿ.
ಬಸ್ ಎಷ್ಟು ಸರಿ ಬರ್ತದೆ ಕಮ್ತೂರು?
ಎರಡ್ ಸಲ
ಸರಿ ಬಸ್.
ನೈಟ್ ಒಂದ್ಸಲ ಬರ್ತದೆ ಸರ್, ಬೆಳಿಗ್ಗೆ ಎರಡ್ ಸಲ ಬರುತ್ತೆ. ಮೂರ್ ಟೈಮ್ ಅಂತೂ ಬರುತ್ತೆ ನಮ್ಮೂರಿಗೆ ಬಸ್.
ಸ್ಮ್ಯಾರ್ನವರು ಕೆಲಸ ಕೊಡ್ಬೇಕು.
ಕೆಲ್ಸ ಕೊಡ್ಬೇಕು ನಮ್ಗೆ, ನಮ್ಮ ಊರಿಗೆ ಪರವಾಗಿ ಎಲ್ಲಾ ಮಾಡ್ಕೊಡ್ಬೇಕು ಸರ್, ಒಂದಂತ ಏನಲ್ಲ.
ಎಷ್ಟು ಜನ ಮಕ್ಕಳು?
ನಾಲ್ಕು ಮಂದಿ ಇದಾರೆ.
4 ಮಂದಿ. ಯಾವ ಊರು ನಿಮ್ದು? ಕಮ್ತೂರಾ? ಈ ಕಮ್ತೂರ್ನಾಗ ಏನು ಮೈಸೂರು ಎದಕ್ ಬಂದಿದ್ರು ತಾಲೂಕು ಆಫೀಸಿಗೆ? ತಹಸೀಲ್ದಾರ್ ಎದಕ್
ಅದೇ ಸರ್, ಧೂಳ ಕುಡಿಯೋದಾಗಲ್ಲ, ಮನೆ ಬೀರ್ಕ್ ಬಿಟ್ಬಿಟ್ಟವ. ಅದಾಗ ಏನು ನಮ್ಗೇನು ಉಪಯೋಗ ಇಲ್ಲ. ಕೊಡುವವ್ರು ಏನು ಕೊಡುವವರು?
ಬಿರುಕ್ ಬಿಟ್ಟ ಅಂತೆಲ್ಲ. ಮತ್ತೆ ಅಲ್ಲಿ ಸ್ಮ್ಯಾರ್ನವರು
ಯಾರು ನಮ್ಮ ಮನ್ಯಾಗ ಯಾರನ್ನು ಕರ್ಕೊಂಡಿಲ್ಲ ಸರ್, ಯಾರನ್ನಿಲ್ಲ.
ಯಾರನ್ನು ಕರ್ಕೊಂಡಿಲ್ಲ.
ನಾವು ದುಡ್ಕೊಂಬೇಕು, ತಿನ್ಬೇಕು.
ಸ್ಮ್ಯಾರ್ನರ್ಗೆ ಹೋಗಿ ಏನು ಕಂಪ್ನಿ ಏನು ಹೇಳಿದ್ರ, ಮನವಿ ಕೊಟ್ಟಿದ್ರ?
ಎಲ್ಲ ಕಂಪ್ಲೇಂಟ್ ಮಾಡಿ ಕೊಟ್ಟಿದ್ವಿ ಸರ್, ಆಯ್ಕೆ ಮಾಡಿದ್ದೆ ನನ್ನ ಮಗ. ಅದಕ್ಕೆ ಕೊಟ್ಟಿದ್ರೆ ಕೊಲ್ ಬಡಿಯಕ್ಕೆ ಇಟ್ಟಿದ್ರು. ಕೊಲ್ ಬಡಿಯಕ್ಕೆ ಇಟ್ಟಿದ್ರೆ 5 ಕಿಲೋಮೀಟ್ರ್ ನಡಿಬೇಕು, 5 ಕಿಲೋಮೀಟ್ರ್ ನಡಿಬೇಕು ಮ್ಯಾಗ್ಲಿಂದ. ಆಗಲ್ಲ ಅಂತ ಬಿಟ್ಬಿಟ್ಟ ಅವನು. ಬೇರೆ ಕೆಲಸ ಕೊಡಂದ್ರೆ ಕೊಡೋದಾಗಲ್ಲ ಅಂದ್ರು, ಬಿಟ್ಬಿಟ್ಟು.
ಅಂದ್ರೆ ಈಗ ನಿಮ್ಗೆ ಅಲ್ಲಿ ರಸ್ತೆ ಗಿಸ್ತೆ ಇಲ್ಲ, ರಸ್ತೆ ಇಲ್ಲ, ಏನು ಬಸ್ ಇಲ್ಲ ಅಂತ ಹೇಳ್ತಾರೆ.
ರಸ್ತೆ ಇಲ್ಲ, ಏನಿಲ್ಲ, ಬಸ್ ಕೂಡ ಇಲ್ಲ.
ಮತ್ತೆ ಏನು ಕುಮಾರಸ್ವಾಮಿ ದೇವಸ್ಥಾನಕ್ಕ
ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದ್ರೆ ಗಾಡಿಗಳೆಲ್ಲ ನಿಂತನಂದ್ರೆ 5 ಗಂಟೆಗೆ ಹೋಗ್ಬೇಕು ಸರ್ ನಾವು ಊರಿಗೆ.
ಅಲ್ಲೇನು ದುಡ್ಡು ಗಿಡ್ಡು ತಗೊಂತಾರೆ ಕುಮಾರಸ್ವಾಮಿ ದೇವಸ್ಥಾನ?
ಯಾವ್ದಿಲ್ಲ ಸರ್, ದುಡ್ಡು ಗಿಡ್ಡು ಏನು ತಗೊಂಬ ಯಾತ ಬಂದ್ಬಿಟ್ಟ ಸರ್, ದುಡ್ಡು ಗಿಡ್ಡು ಏನು ತಗೊಬಲ್ಲ, ಯಾವ್ದಿಲ್ಲ,
ಕುಮಾರಸ್ವಾಮಿ ದೇವಸ್ಥಾನದೆಲ್ಲ ಗುಡಿ ಎಲ್ಲ ಎಲ್ಲ ಕ್ರಾಕ್ ಬಂದ್ಬಿಟ್ಟವಂತೆ. ಭಕ್ತಾದಿಗಳಿಗೆ ಇದ್ ಮಾಡ ಯಾವ್ದಿಲ್ಲ. ನಿಮ್ಗೆ ಅಲ್ಲೆಲ್ಲ ಇರ್ತಕ್ಕಂಥ ಕೆಲಸ ಕೊಟ್ಟಿಲ್ಲ.
ಯಾವ್ದು ಕೊಟ್ಟಿಲ್ಲ. ನಾವು ದುಡ್ಕೊಬೇಕು, ತಿನ್ಬೇಕು.
ಈ 2000 ರೂಪಾಯಿ ಬರ್ತತಾ ಇದು?
ಯಾವ ಇವಾಗ 4 ತಿಂಗಳಾಗ ಬರೋದೇ ಇಲ್ಲ,
ಯಾಕೆ
ಆವಾಗ್ಲಿಂದ ಬರೋದೇ ಇಲ್ಲ ಸರ್, ಬರೋದೇ ಯಾವ್ದಿಲ್ಲ ಸರ್, ಇವಾಗ ಬರಲ್ಲ.
ಆವಾಗಲಿಂದ ಬರೋದಿಲ್ಲ. 2000 ರೂಪಾಯಿ ಕೊಡ್ತಾರಲ್ಲ ಗೃಹಲಕ್ಷ್ಮಿ, ಬಂದಿಲ್ಲ. ಅದು ಕರೆಂಟಿಂದ ಬರ್ತಾರ, ಇಲ್ಲ.
ಯಾವ್ದು ಇಲ್ಲ ಸರ್, ಸಿಲಿಂಡರ್ದಿಲ್ಲ, ಕರೆಂಟಿಂದಿಲ್ಲ, ಇನ್ನೊಂದಿಲ್ಲ.
ಅರೇಕ ಯಾವ ಊರಿಂದ ಬಂದಿದ್ರಿ? ಕಮ್ತೂರ್ಲಿಂದ. ಏನು ಸಮಸ್ಯೆ ಐತೆ ತಾಲೂಕು ಆಫೀಸಿಗೆ?
ಏನೈತೆ ಸರ್ ನಮ್ಮೂರಾಗ? ಏನಿಲ್ಲ, ಸುಮ್ಮನೆ ಮಣ್ಣೊಂದೈತಿ ನೋಡಿ. ಗುಡ್ದಾಗ ಹೋದ್ ಮಣ್ಣೆಲ್ಲ ನಮ್ಮೂರಿಗೆ ಬರ್ತದ.
ಯಾರಿಗೆ ಕೊಡ್ತಾರೆ ಮಣ್ಣು ತಾಂಡ?
ಎಲ್ಲಿ ಹೋಗ್ಬೇಕು ಅದು ಮಣ್ಣಲ್ಲಿ? ಒಂದ್ಸರಿ ಒಟ್ಟಿಗೆ ಹೊಟ್ಟೆ ತುಂಬ್ತೀವಿ ನೋಡಿ. ನಮ್ಗೇನ್ ಸೌಲಭ್ಯ ಇಲ್ಲ ಅಲ್ಲಿ, ಸೌಲಭ್ಯ ಇಲ್ಲ ಸರ್ ಅಲ್ಲಿ. ಎಲ್ಲ ಇಲ್ಲಿ DMS ತಗಲ್ದ ಹಿಡ್ದು ರೋಡ್ ಎಲ್ಲ ಹಿಡ್ದು ಬರೀ ಗಾಡಿಗಳು ಓಡಾಡ್ತಾವೆ. ಏನ್ ಕೆಲಸ ಇಲ್ಲ ನಮ್ಗೆ. ಅದಕ್ಕೆ ಬಂದ್ವಿ ಸರ್ ನಾವು.
ಏನ್ ಬೇಕು?
ಇವಾಗ ಅಲ್ಲೆಲ್ಲ ಕೆಲಸ ತಗೊಂಡಾರಲ್ಲ ಸರ್.
ನಿಮಗೆ ಕೆಲಸ ಕೊಡಿಸ್ಬೇಕು, ನಿಮ್ ಮಕ್ಕಳಿಗೆ ಕೆಲಸ ಕೊಡ್ಬೇಕು.
ಕೆಲಸ ಕೊಡ್ಸೋದು. ಮಕ್ಳಿಗೆಲ್ಲ ಇನ್ನ ಸಣ್ಣ ಸರ್, ನಮ್ಮ ಮಕ್ಳಿಗೆಲ್ಲ ಕೆಲಸ ಇಲ್ಲ, ನಮಗಂತ ಬೇಕು. ಓದ್ದಾರ ಮನಾರ ಅದಾರ ಸರ್ ನಮ್ಮೂರಾಗ, ಒಬ್ಬರಿಗೆ ಕೆಲಸ ಇಲ್ಲ. ಏಸ್ ಮಂದಿ ಹೆಣ್ಮಕ್ಳೆಲ್ಲ ನಮ್ಮ ಮನೆಗೆ ಇರೋದು. ಇಲ್ಲಿ ಮುದುಕುಲ್ಪೇಟೆ, ನರಸಾಪುರ, ಹೊಸಳ್ಳಿ ಎಲ್ಲರಿಗೂ ಇಲ್ಲಿ ಕಸ ಹೊಡ್ಯಕ್ ಕೆಲಸ ಕೊಟ್ಟಾರ ಸರ್. ನಮಗಂತ ಇಲ್ಲ, ಯಾ ಕೆಲಸನೇ ಇಲ್ಲ.
ಎಷ್ಟ್ ಜನ ಎಲ್ಲಿ ಓದಿರಮ್ಮ? ಏನ್ ನಿಮ್ಮ ಹೆಸರು?
ಜಯಮ್ಮ, ಅಲ್ಲೇನು ಮಕ್ಕಳು ವಿದ್ಯಾವಂತರಾಗಿದ್ದಾರ?
ಡಿಪ್ಲೊಮಾ ಮಾಡಿದಾರ, ITI ಮಾಡಿದಾರ ಅದಾರ, ಲಾಯರ್ ಓದಿದಾರ ಅದಾರ, ಯಾರಿಗೂ ಕೆಲಸ ಇಲ್ಲ.
ಸ್ನೇಹ ಕೆಲಸ ಕೊಡ್ತಾ ಇಲ್ಲ,
ಕೊಡ್ತಾ ಇಲ್ಲ, NMDCಗೂ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ. ನೀವು ಮನೆ ಕೊಟ್ಟಿದ್ರಿ?
ಕೊಟ್ಟಿವಿ ಸರ್, ಮನಾರ ಕೊಟ್ಟಿಲ್ಲ ಸರ್. ಬಹಳ ಸರ್ ನಮ್ಮ ಊರು. ಎಷ್ಟ್ ಮಂದಿರ ಮನೆಗೆ ಅದೇ ನೋಡಿ ಸರ್, ಒಬ್ಬರಿಗೆ ಕೆಲಸ ಇಲ್ಲ. ಗಂಡು ಮಕ್ಳು ತರ್ಬೇಕಂದ್ರೆ ತಿನ್ನಕು ಅಷ್ಟೇ. ಎಷ್ಟ್ ಏನ್ ಬರ್ತದೆ ಸರ್? 7,000 8,000 ಬಂದ್ರೆ ಏನಾಗ್ತದೆ ಸರ್ ನಮ್ಗೆ? ಆ ಊಟ ಕೆಲಸ ಇಲ್ಲ. ಮನೆಗಳೇ ಇದಾವೆ, ಎಲ್ಲ ಬಿರುಕ್ ಬಿರುಕ್ ಬಿಟ್ಟು ಹೋಗ್ಬಿಟ್ಟಾವೆ ಸರ್. ಅದಕ್ಕೆ ಬಂದ್ರೆ
ಸೀಟಿನ ಎಲ್ಲ
ಸೀಟಿನ ಮನೆ ಸರ್, ಏನ್
ಏನೋ ಬ್ಲಾಸ್ಟಿಂಗ್ ಆಗಿ ಎಲ್ಲ ಕ್ರಾಕ್ ಬಿಟ್ಟಾವ.
ಎಲ್ಲ ಕ್ರಾಕ್ ಬಿಟ್ಟಿದೆ ಸರ್. ಕೋತಿಗಳು ಆಗಿರ್ತಾವ, ಓಡಾಡಕ ತೊಂದ್ರೆ ಆಗುತ್ತೆ. ಮತ್ತೆ ನಮ್ಮ ಮನ್ಯಾಗ ಒಬ್ಬನೇ ದುಡಿಯೋದು, ನಾವ್ 5 ಜನ ಕುಂತ್ಕೊಂಡ್ ತಿನ್ನೋದು, ಅದಕ್ಕೇನು ಪರಿಹಾರ ಇಲ್ಲ. ಅದಕ್ಕೆ ಕೆಲಸ ಬಂದಿ.
ಬ್ಲಾಸ್ಟಿಂಗ್ ಆದ್ಮೇಲೆ ಮನೆಗಳೆಲ್ಲ ಕ್ರಾಕ್ ಬಿಟ್ಟ ಅಂತ ಹೇಳ್ತಾರಲ್ಲ, ಅವ್ರು ಏನೋ ಸ್ಮ್ಯಾರರ್ ಆಗ್ಲಿ, ಅಲ್ಲಿ ಯಾರು NMDC ಆಗ್ಲಿ, ಅವ್ರು ದತ್ತು ಗ್ರಾಮ ಅಂತಾರೆ, ಮತ್ತೆ ಯಾಕೆ ತಗೊಂಡಿಲ್ಲ? ಏನ್ ಕೆಲಸ?
ಸುಮ್ನೆ ಹೆಸರು, ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ನಮಗೇನ್ ಇದ್ ಮಾಡ್ತಿಲ್ಲ, ಏನ್ ಪರಿಹಾರನೇ ಹೇಳ್ತಿಲ್ಲ.
ಸರ 5 ಎಕರೆ ಭೂಮಿ ಇದ್ರ ಅದು ಸ್ನೇಹರಿದ್ದು ಫ್ಯಾಕ್ಟ್ರಿ ಕುಂದಿರ್ಸ್ಬಿಟ್ಟಾರ. ಅಲ್ಲಿ 8 ಜನಕ್ಕೆ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರು. 8 ಜನಕ್ಕೆ ನೌಕರಿ ಕೊಡ್ಲಿಲ್ಲ. ನನ್ ಮಗ 2 ವರ್ಷ IT ಮಾಡಿ ಅದ್ರಾಗೆ ಇದು ಮಾಡಿದ, ಕೊಡ್ತೀವಿ ಕೆಲಸ ಅಂತ ಹೇಳಿದ್ರು. ಇಲ್ಲಪ್ಪ ಅಂತಂದೇಳಿ ಅಲ್ಲಿಗೆ ನಿಂದ್ರಿಸಿದ್ರು. ಎಲ್ಲ ಇದ್ರಂತೆ ನಾವು ಕೇಳಕ್ ಹೋದ್ರ ನಮ್ಮನ್ನೇ ಬೈದು ಬೈದು ಕಳಿಸ್ತಾರ. ಬಹಳ ಧಿಕ್ಕಾರ ಮಾಡ್ಬಿಟ್ರೆ. ಮೈನ್ಸ್ಗಳೇ ಕುಂದಿರ್ಸಿ ಅಲ್ಲಿ ಹೊಲಗಳಿಗೆ ಎಲ್ಲ ಧಿಕ್ಕಾರ ಸರ್. ನಮ್ಮದಂತೂ ಹೊಲ ನಮ್ಗೆ 5 ಎಕರೆ ಭೂಮಿಗೆ ಕೆಲಸನ ಕೊಡ್ಬೇಕಂದು ಹೊಲನ ಬಿಡಿಸ್ಬೇಕು ಅಂತ.
ಯಾರು ತಗೊಂಡ್ರು?
ಗೋರ್ಪಡಿ ಮೈನ್ಸ್.
ಘೋರ್ಪಡೆ ಮೈನ್ಸ್ ಸ್ಮಯರ್ನವರು.
ಸ್ನೇಹರ್.
ನಮ್ಮೂರಲ್ಲಿ ಫಸ್ಟ್ ಸರ್ವೆ ಆಗ್ಬೇಕು. ಸರ್ವೆ ಆಗ್ಬೇಕು. ಸ್ಮೈರ್ಲಿಂದ ಬಹಳ ನಮಗೆ ಕಷ್ಟ ಆಗಿದೆ, NMDC ಲಿಂದ ಕಷ್ಟ ಆಗಿದೆ. ಆ ಸ್ಮೈರ್ಲಿಂದ ಧೂಳ ಬರ್ತತೆ, NMDC ಲಿಂದ ಧೂಳ ಬರ್ತತೆ. ಮನೆಯೆಲ್ಲ ಬಿರುಕ್ ಬಿಟ್ಟಿದಾವೆ. ಯಾರಿಗೆ ಕೆಲಸ ಕೊಡ್ತೀವಿ, 800 ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಹೇಳಿ ಅರ್ಧ ಕೂಡ ಕೊಟ್ಟಿಲ್ಲ, 100 ಜನ ಕೂಡ ಕೊಟ್ಟಿಲ್ಲ ಕೆಲಸ. ಪ್ರತಿ ಒಂದು ಮನೆಗೆ ಕೆಲಸ ಕೊಡ್ಬೇಕಂತ ಕೇಳ್ತೀವಿ ನಾವು. ಧೂಳದ ಪರಿಹಾರ ಬೇಕು ನಮ್ಗೆ, ವರ್ಷಕ್ಕೊಂದ್ಸತಿ ಹೊಲದ ಪರಿಹಾರ ಬೇಕು. ನಮ್ಮೂರಲ್ಲಿ ಹಾಸ್ಪಿಟ್ಲ್ ಐತೆ, ಆದ್ರ ಡಾಕ್ಟರ್ ಇಲ್ಲ. ಮತ್ತೆ ತಿರ್ಗಾ ಅಕ್ಕಿಗೆ ಹೋಗ್ಬೇಕಂದ್ರ ದೇಗಿರಿಗೆ ಹೋಗ್ಬೇಕು, ಜಿನ್ನ ಹೋಗ್ಬೇಕಂದ್ರ ದೇಗಿರಿಗೆ ಹೋಗ್ಬೇಕು ನಾವು. ಎಲ್ಲದಕ್ಕ ದೇಗಿರಿಗೆ, ಪಂಚಾಯತಿ ದೇಗಿರಿ, ಎಲ್ಲದಕ್ಕ ದೇಗಿರಿಗೆ ಹೋಗ್ಬೇಕು ಸರ್. ನಾವು ಕಷ್ಟ ಆಗತ್ತೆ ಹೆಣ್ಮಕ್ಳು ಆಟಾಡಕ.
ನಿಮ್ಮ ಅಲ್ಲಿ ಕಮ್ತೂರ್ನಲ್ಲಿ ನಿಮ್ಗೆ ಎಲ್ಲದೂ
ಎಲ್ಲದೂ ಬೇಕಂತ ಕೇಳ್ಕೊಂತೀವಿ.
ಅಮ್ಮ, ಯಾವ ಊರು ನಿಮ್ದು?
ಸರ್, ನಮ್ಮ ಕಮ್ತೂರು.
ಕಮ್ತೂರಾ? ಏನ್ ಬಂದಿರೋ ಉದ್ದೇಶ?
ಹೆಣ್ಮಕ್ಳು ಮಹಿಳೆಯರಿಗೆಲ್ಲ ಕೆಲಸ ಇಲ್ಲ ಅಲ್ಲಿ.
ಕಮ್ತೂರ್ನಲ್ಲಿ?
ಕಮ್ತೂರಲ್ಲಿ ಗಂಡ್ಮಕ್ಳಿಗೂ ಕೆಲಸ ಇಲ್ಲ, ಯಾರಿಗೂ ಕೆಲಸ ಇಲ್ಲ. ಹಂಗಾಗಿ ನಮ್ಗೆ ಕೆಲಸ ಬೇಕು. ಸುತ್ತ ಗಣಿಗಾರಿಕೆ ಅದಾವ, ಮೈನ್ಸ್ ಅದಾವ. ಮೈನ್ಸಿಂದ ನಮ್ಗೆ ಏನು ಇದನ್ನೇ ಇಲ್ಲ.
ಯಾವ ಮೈನ್ಸ್ ಅದಾವೆ?
ಅಲ್ಲಿ NMDC, ಸ್ಮೈಯರು.
ಸ್ಮೈರ್ ಎಲ್ಲರ ಕಡೆಗೆ ಕೆಲಸ ತಗೊಳ್ತಾರೆ, ನಿಮ್ಗೆ ಯಾಕೆ ತಗೊಂಡಿಲ್ಲ ಬಗಲಾಗಿರ್ತಕ್ಕಂಥ?
ಅಲ್ಪ ಸ್ವಲ್ಪ ತಗೊಂಡಾರ, ಮನೇಲಿರೋರೇ ಜಾಸ್ತಿ ಜನ ನಾವು. ಹಂಗಾಗಿ ಮನೆಗೆ ಒಬ್ಬ ಇಬ್ರು ಮೂವರು ಮನೇಲಿ.
ಎಷ್ಟು ಜನ? ನಿಮ್ಮ ಮನೆ ಕೆಲಸ ತಗೊಂಡಿದಾರ?
ಇಲ್ಲ ಸರ್, ನಮ್ಮ ಮನೆಗೆ ಯಾರು ತಗೊಂಡಿಲ್ಲ.
ಅಮ್ಮ, ನಿಮ್ಮ ಹೆಸರೇನು? ಎದಕ್ ಬಂದಿದ್ಯಾ?
ನಾವು ಇದೆ ಊರ್ ಬಗ್ಗೆ ಮಾತಾಡಕ.
ಊರ್ ಬಗ್ಗೆ ಏನ್ ತೊಂದರೆ ಐತೆ?
ನಮಗೆ ಜನಕ್ಕೆ ಕೆಲಸಗಳು ಸರ್.
ಕೆಲಸ ಇಲ್ಲ.
ಧೂಳ ಜಾಸ್ತಿ.
ಯಾವ್ದು? ಮೈಸೂರು ಕೆಲಸ ಬೇಕು.
ಮಳೆಗೆ ಕೆಲಸ ಬೇಕು. ಬಹಳ ಊರಲ್ಲಿ ಬಹಳ ತೊಂದರೆ ಐತೆ ಸರ್. ಮೈಸೂರಿಂದ ಗಣಿಗಾರಿಕೆಯಿಂದ ನಮಗೆ ಬಹಳ ತೊಂದರೆ. ಮಗ ಮನೆಗೆ ಒಬ್ಬೊಬ್ರು ಮನೆಗ ನಾಲ್ವರು ಮೂವರು ಮಕ್ಳಿದ್ರು ಒಬ್ರಿಗೆ ಕೆಲಸ ಸಿಕ್ಕರೆ ಇನ್ನು ನಾಲ್ಕು ಜನ ಉಪಯೋಗ ಇಲ್ಲ ಸರ್. ಅವ್ರು ಸುಮ್ಮನೆ ಅಲ್ಲಿ ಇಲ್ಲಿ ಅಳಿತಾ ಇದ್ದಾರೆ. ಹೆಣ್ಮಕ್ಳಿಗೆ ಕೆಲಸ ಇಲ್ಲ. ಹೆಣ್ಮಕ್ಳು ಏನ್ ಕೆಲಸ ಮಾಡ್ಬೇಕು? ಮನೆಗೆ ಗಂಡು ಮಕ್ಳು ಒಂದೇ ತೊಡದ್ರೆ ಐದಾರು ಮಂದಿ ಮಕ್ಳು ಕುಂದರ್ಸ್ಕೊಂಡು ಒಬ್ರು ಊಟ ಏನಾಗುತ್ತೆ ನಮಗೆ? ಆಗಲ್ಲ. ಅದಕ್ಕೋಸ್ಕರಾಗೆ ನಾವು ಸಹಾಯ ಬೇಕು ನಮ್ಮ ಊರಿಗೆ. ನಮ್ಮ ಊರಿಗೆ ಸರ್ಕಾರದಿಂದ ಮಕ್ಕಳಿಗೆ ಕೆಲಸಗಳು ಬೇಕು. ನಾವು ಸರ್ಕಾರದಿಂದ ಬರೋದು ಹೊಲಗಳು ಎಲ್ಲೆದಲ್ಲೇ ಹೋಗ್ಬಿಟ್ಟ ನಮ್ಗೆ ಹೊಲಗಳು ಬಿಡಿಸ್ಕೊಡ್ಬೇಕು. ಎಲ್ಲ ಗಣಿಗಾರಿಕೆ ಹೋಗ್ಬಿಟ್ಟ ಹೊಲಗಳು. ಅದಕ್ಕಾಗಿ ನಮಗೆ ಹೊಲಗಳು ಪಟ್ಟ ಬೇಕು, ಯಾರ್ಯಾರಿಗೆ ಬೇಕು ಏನು ಮಕ್ಳಿಗೆ ಕೆಲಸ ಬೇಕು. ಊರಿಗೆ ಒಂದು ಗೌರ್ಮೆಂಟ್ ಹಾಕಿದ್ದು ನಮ್ಮೂರಾಗೆ ಸೆಲೆಕ್ಷನ್ ಆಗ್ಬೇಕು. ನಾವು ಅದಕ್ಕೋಸ್ಕರಾಗೆ ಊರಿನಗೋಸ್ಕರಾಗೆ ನಾವು ಬಂದೀವಿ, ಕೇಳಕ್ಕಾಗೆ ಬಂದೀವಿ. ನಮಗೇನು ಬರೋದು ಸರ್ಕಾರದಿಂದ ಬರ್ತಕ್ಕಂಥ ಸೌಕರ್ಯಕ್ಕೆ ಏನಿಲ್ಲ, ಏನೇನು ಬರಂಗಿಲ್ಲ, ಎಲ್ಲ ಅಡೆತಡೆ ಆಗ್ಯಾವ. ಎಲ್ಲ ಗ್ರಾಮಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥದ್ದು ಎಲ್ಲಾ ಮಳೆಯರಿಗೆ ತಲುಪ್ತತೆ, ನಮಗೆ ತಲುಪಲ್ಲ. ಯಾಕೆ ತಲುಪಲ್ಲ ಅಂದೆ, ಹೊಲಗಳಿಂದ ವರ್ಷಕ್ಕೆ ಇಷ್ಟಂತ ಎಲ್ಲ ಭೂಮಿಗೆ ಆಗಿ ಇಷ್ಟಿಷ್ಟಂತ ಕೊಡ್ತಾ ಇದಾರೆ ಸರ್ಕಾರ. ನಮಗೆ ಹೊಲಗಳೇ ಇಲ್ಲಲ್ಲ ಕೊಡಾಕ. ಅದಕ್ಕೋಸ್ಕರಾಗಿ ನಮಗೆ ಬಹಳ ತೊಂದರೆ ಆಗೈತೆ ಅಂತಂದು ಯಾವ ಪರಿಹಾರ ಇಲ್ಲ ಅಂತಂದೇಳಿ ಮೈನ್ಸ್ನಿಂದ ಮನೆಗಳೆಲ್ಲ ಬಿರುಕು ಬಿಟ್ಬಿಟ್ಟಾವ, ಎಲ್ಲದೆಲ್ಲ ಬ್ಯಾಸ್ಟಿಂಗ್ಗಳು ಆಗಿ ನಮಗೆ ಧೂಳ ಬರುತ್ತೆ. ಮಕ್ಕಳು ಸ್ಕೂಲಿಗೆ ಹೋದ್ರೆ ಜಲ್ದಿ ಹೋಗಂಗಿಲ್ಲ, ಗಾಡಿಗಳು ಓಡಾಡ್ತಾವ ಅಲ್ಲಿ, ಎಲ್ಲ ತುಂಬಾ ಕಷ್ಟ ಆಗಿರೋದ್ರಿಂದ ನಾವು ಕೇಳಕ್ ಬಂದ್ವಿ.
ಈಗ ನಿಮ್ಗೆ ಅಲ್ಲಿ ಪಕ್ಕದಲ್ಲಿ ಸ್ಮೈರ್ ಐತೆ, ಆಮೇಲೆ ಇದು NMDC.
ಸುಮ್ಮನೆ ಇರುತ್ತೆ. NMDC ಐತೆ.
ಇದು ಸ್ಮೈರ್ನಲ್ಲಿ ಒಳ್ಳೆ ಕಮತೂರು, ದೇವಗಿರಿ, ಸುಬ್ಬರ್ನಹಳ್ಳಿ ಇರ್ತಕ್ಕಂಥ ಭಾಗದಲ್ಲಿ ಪ್ರತಿಯೊಬ್ಬ ಎಲ್ಲರಿಗೂ ಕೆಲಸವನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತಾರೆ ಪದೇ ಪದೇ. ಯಾಕೆ ಇಲ್ಲ?
ಎಲ್ಲ ಸುಳ್ಳು ಸರ್ ಹೇಳ್ತಾರೆ ಸರ್. ನಾವೆಲ್ಲಾ ಕಮ್ತೂರಿನ ಸ್ವಂತ ದತ್ತು ಮಗ ಆಗಿ ತಗೊಂಡಿವಿ ಅಂತ ಹೇಳ್ತಾ ಇದಾರ ಅವ್ರು. ಬಂದು ML ಹೇಳದಂಗೆ, ಅವ್ರು ಸಾರ್ಗಳು ಅಲ್ಲಿ ಹೇಳದಂಗೆ, ಎಲ್ಲಾರು ಹೇಳದಂಗೆ ಎಲ್ಲ ಸುಳ್ಳು ಸರ್. ಈಗ ನಾವು ಬಂದಿವಿ, ಯಾವ್ದನ್ನ ಒಂದ್ ಸಾರ್ಸ್ ಕಳ್ಸ್ಬಿಟ್ರೆ ನಾವು ಹೋಗ್ಬಿಡ್ತೀವಿ. ಯಾಕ ನಾಳೆ ಮಾಡ್ತಾರಂತ, ನಾಳೆ ಮಾಡೇದಿಲ್ಲ.
ಮತ್ತೆ ಗೋರ್ಪಡೆಯಲ್ಲಿ ಇದ್ದಾಗ
ಗೋರ್ಪಡೆ ಇದ್ದಾಗ ಗೋರ್ಪಡೆ ನಂಬ ತಪ್ಪು. ಗೋರ್ಮೆಂಟ್ ಕೆಳಗಿರೋರೆ ಮಾಡೋದಿದಲ್ಲ.
ಇದು ಸ್ಮೈರ್ದು ಗೋರ್ಪಡೆಗೆ ಸಂಬಂಧ ಇಲ್ಲಲ್ಲಮ್ಮ.
ಗೋರ್ಪಡಿಗೆ ಸಂಬಂಧನೇ ಆತ್ ಮಾಡ್ಸೋಣ ಅಂತಂದ್ ಹೇಳ್ತಾರ, ನಮಗ್ ಗೊತ್ತಿಲ್ಲ. ಘೋರ್ಪಡೆ ಕೈ ಕೆಳಗೆ ಇರ್ತಕ್ಕಂಥ ಜನಗಳು ನಾಳೆ ಕೊಡ್ತೀವಿ ಅಂತಾರ, ನಾಳೆ ಹೋದ್ರಿಲ್ಲ ಅಂತ ಅಷ್ಟೇ. ನಾವ್ ಅವ್ರಿಗೆ ಸಹಾಯ ಬೇಕಾದಾಗ ನಮಗೆ ಏನ್ ಬೇಕಾದ್ರೆ ಕೈ ಮುಗಿದು ಕೇಳ್ಕೊಂಡು ಹೋಗ್ತಾರ. ನಮಗೆ ಸಹಾಯ ಬೇಕಾದಾಗ ಅವ್ರಿಗೆ ಅಡ್ಡ ಬಿದ್ದಿಲ್ಲ, ಇಟ್ಟು ಬಿದ್ದಿಲ್ಲ, ನಾವು ಉಪವಾಸ ಇರಲಿಲ್ಲ, ನಮ್ಗೆ
ನಿಮ್ಮ ಮನೆಗೆ ಎಷ್ಟು ಮಂದಿ ಕುಟುಂಬ ಐತೆ?
ನಮ್ಮ ಮನ್ಯಾಗ ನೋಡಿ ಸರ್, ಮೂವರು ಗಂಡು ಮಕ್ಳು, ಎಲ್ಲ 8 ಮಂದಿ ಮೊಮ್ಮಕ್ಳು, ಮೂವರು ಗಂಡು ಮಕ್ಳು.
ಅದರಲ್ಲಿ ಎಷ್ಟು ಜನಕ್ಕೆ ಕೆಲಸ ತಗೊಂಡಿದ್ದಾರೆ?
ನಮ್ಮ ಮನ್ಯಾಗ ನಮ್ಮ ಮನೆಯವರು, ನಮ್ಮ ಮಗ ಇದ್ದಾನೆ.
ಎಲ್ಲಿದ್ದಾರೆ?
ಕೆಲಸ ತಗದ.
ಯಾವ ಕೆಲಸ?
ಅಸ್ನೇರ್ನಾಗದ.
ಬರ್ತು ಬರ್ತು, ಒಂದ್ ನಿಮಿಷ. ನಿಮ್ದು ತಾಂತೀನಿ ಯಜಮಾನ್ರೆ, ತಾಂತೀನಿ.
ನೋಡಿ ಸರ್, ಹಂದಿಗಳು ಬಿಟ್ಟು ಹೊಲಕ್ಕೆ ಒಂದು ವರ್ಷಕ್ಕೆ 30,000 ರೂಪಾಯಿ ಖರ್ಚು ಮಾಡಿದ್ರು ಕೂಡ ಒಂದು 5 ರೂಪಾಯಿ ಬರಂಗಿಲ್ಲ.
ಯಾವ ಹಂದಿ ಬರ್ತವೆ?
ಊರಂದಿ ಸರ್ ಬಿಟ್ಟೋಗ್ಯಾರ ಸೊಂಡ್ರಾರೆ.
ಊರು ಕೊಂಡ್ರ ಬಿಟ್ಟಾರ ಅಲ್ಲಿಗೆ.
ಹಾಂ ಹಾಂ, ಇವಾಗ ಇಷ್ಟಿಷ್ಟು ಹೈಟ್ ಐತೆ ದಿವಸ ಎಲ್ಲ ಬರೀ ಒಣಸಪ್ಪನ ಬಡಿತ ಹೊರೆ ಹೊರೆ ಹೊತ್ಕೊಂಡ್ ಬಂದು ಮನೆ ದನ ಕಟ್ಟಿ.
ಅಲ್ಲಿ ಗ್ರಾಮ ಪಂಚಾಯತಿ ಇಲ್ವಾ?
ಹೇಳಿದ್ರು ಕೂಡ ಯಾವ ಲೆಕ್ಕಕ್ಕೆ ಹಾಕಿದ್ಮಲ್ಲ
ಗ್ರಾಮ ಪಂಚಾಯತ್ ಕೂಡ ಲೆಕ್ಕ ಹಾಕಿದ್ರೆ ನೀವು ತಾಲೂಕ್ ಪಂಚಾಯತಿ EO ಇರ್ತಾರ ಸಾಹೇಬ್ರು, ಅವ್ರಿಗೆ ಗಮನಕ್ಕೆ ಆದ್ರೂ ಹಾಕ್ಬೇಕಾಯ್ತು.
ಯಾರು ಹಾಕಿದ್ರು ಕೂಡ ಅಷ್ಟೇ ಸರ್,
ಹಂದಿ ಕಾಟ ಜಾಸ್ತಿ ಐತೆ ಇಲ್ಲಿ.
ಭಾರಿ ಕಟ.
ಮೂಲಭೂತ ಸೌಕರ್ಯ ರಸ್ತೆ ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ, ರಸ್ತೆ ಇಲ್ಲ ಅಂತಾರೆ, ಏನೋ ಇದಿಲ್ಲ, ಕೆಲಸ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಯಾವ ಕೆಲಸನೂ ಕೊಟ್ಟಿಲ್ಲ ಸರ್, ಎಲ್ಲ ಕರೆಕ್ಟ್.
ಮನೆಗಳೆಲ್ಲ ಕ್ರ್ಯಾಕ್ ಬಂದ್ಬಿಟ್ಟವಂತ. ಎದಕ್ಕೆ ಕ್ರ್ಯಾಕ್ ಬಂದವು?
ಬ್ಲಾಸ್ಟಿಂಗ್
ಪ್ಲಾಸ್ಟಿಕ್ ಕ್ರ್ಯಾಕ್ ಬಂದವ?
ಧೂಳ ಮತ್ತು ಈ ಚಿತ್ರ ಮನುಷ್ಯಗಳು ಒಬ್ರಿಗೆ ನಮಗೆ ಧೂಳು ಹೊಡ್ಯಾಕ ಕಸ ಹೊಡ್ಯಾಕ ಯಾವುದಕ್ಕೂ ತಗೊಂಡಿಲ್ಲ, NMDC ತಗೊಂಡಿಲ್ಲ, ಸ್ಮಯರು ತಗೊಂಡಿಲ್ಲ. ಆದರೂ ನನ್ನ ಮಗ್ಗ ಸ್ಮಯರ್ನ ಕೆಲಸ ಕೊಟ್ಟರು ಸರ್, ಓದ್ಬಿಟ್ಟಿದ್ದೆ. 3 ವರ್ಷ ಮಾಡಿ ಆ ಕೆಲಸ ಮಾಡಲ್ಲ ಅಂತ ಬಿಟ್ಟೆ. ITI ಮಾಡ್ಯಾನ, ITI ಮಾಡಿದ್ವಿ.
ಯಾಕ?
NMDC training ಕೂಡ ಮಾಡ್ಯಾನ. ಆ NMDC 2 ರೂಪಾಯಿ ಬಂದು ಕೂಡ ತಗೊಂಡಿಲ್ಲ.
ಹಲೋ,
ಅಜ್ಜಪ್ಪ ಅಂತ ಹೇಳಿ ಸರ್, ನಾನು ನಮ್ಮದು ಭೂಮಿ ಹೋಗಿ ಸರ್, ರೋಡ್ ಹೋಗೈತೆ. ಆ ರೋಡ್ ಹೋಗಿ ಕಮ್ತೂರು ಆ ರೋಡ್ ಹೋಗಿ ಸರ್, ಬೈಪಾಸ್ ಕೊಟ್ಟಿನಿ, ರೊಕ್ಕ ಕೊಡ್ತು ಅಂತೇಳಿ DC ಕೂಡ ಬಂದು ಅಲ್ಲಿ ದೇವಿಯರಿಗೆ ಹೇಳೇನೆ, ಇವತ್ತಿಗೆಲ್ಲ ನಾನು ರೊಕ್ಕ ಕೊಟ್ಟಿಲ್ಲ, ನಮ್ಮ ಮಕ್ಕಳು ಕೂಡ ಕೆಲಸಕ್ಕೆ ಕರ್ಕೊಂಡಿಲ್ಲ ಸರ್ ಅವರು.
ಯಾವೂರು? ಎಷ್ಟು ಎಕರೆ ಹೋಗೈತೆ?
ಸರ್ ಒಂದು 2 ಎಕರೆ ನಡಿ ಸೆಂಟ್ರ್ ಹೋಗೈತೆ ಸರ್ ರೋಡ್.
ಯಾರು ತಗೊಂಡಿದಾರೆ ಅದು?
ಅದು ಕಂಪ್ಲೇಂಟ್ ತಗೊಂಡ್ರ ಸರ್,
ಕಂಪ್ನಿ ಯಾವ ಕಂಪ್ನಿ ತಗೊಂಡ್ರ?
ಇದು ಘೋರ್ಪಡೆ ಮೈಸ್.
ಆ ಗೋರ್ಪಡ್ರ ಪರಿಹಾರ ಕೊಟ್ಟಿಲ್ಲ.
ಇಲ್ಲ, ಯಾವ್ದು ಕೊಟ್ಟಿಲ್ಲ ಸರ್, ಯಾವ್ದಾದ್ರು ಕೊಟ್ಟಿಲ್ಲ ಸರ್. ತಿರ್ಗಾ ಮತ್ತೆ ಲೋಕಾಯುಕ್ತ ಕೂಡ ಇಲ್ಲಿ ಬಂದು ಸರ್, ಅವ್ರ ಕೂಡ ಹೇಳಿನಿ ಕೊಡಿಸ್ತೀನಿ ಅಂತೇಳಿ ಆತ ಕೂಡ ಬಳ್ಳಾರಿ ಅಂತ ತಪ್ಪಿಸ್ಬಿಟ್ಟು ಸರ್. ನೀವು ಏನು ಮಾಡಿದ್ರೆ ಮಾಡ್ಕೋಗೋ, ಕೇಸ್ ಹಾಕೋ ನನ್ನ ಮೇಲೆ ಅಂತಾರೆ ಸರ್ ಕಂಪ್ನಿಯಾಗ ಹೋದ್ರೆ.
ಕಂಪ್ನಿಯವ್ರು ಅಂತಾರ?
ಹೌದು ಸರ್.
ಯಾರು ಅಂತಾರ ಅವರು?
ಈತ ಸರ್ ಸರ್ವೆ ಮಾಡತ್ತ ಒಬ್ಬ ತಂದ ಸರ್, ನನ್ನ ಎದುರು ಇಲ್ಲೇ ಅಂತ ಸರ್, ನೀನು ಮಾಡ್ಕೊಂಬಿದ್ರೆ ಕೇಸ್ ಹಾಕು, ನೀನೇನು ಮಾಡ್ತೀವಿ ಮಾಡ್ಕೋಗಂತ ಸರ್. ನಾನು ಅದಕ್ಕೆಲ್ಲ ಸುಮ್ಮನೆ ಬಿಟ್ಬಿಟ್ಟಿನಿ ಸರ್, ನನ್ನ ಕೆಲಸ ಇಲ್ಲ ಏನಿಲ್ಲ, ಮೂವರು ಮಕ್ಕಳಿಗೆ ಕೂಡ ಕೆಲಸ ಒಬ್ರಿಗೆ ಕೊಡ್ರಿ ಅಂತ ಹೇಳಿದ್ರು ಒಬ್ರಿಗೆ ಕೂಡ ಕೊಡಲಿಲ್ಲ,
ಕೆಲಸನೂ ಕೊಟ್ಟಿಲ್ಲ, ಭೂಮಿ ಹೋಗೈತೆ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ.
ಏನೇನು ಕೊಟ್ಟಿಲ್ಲ ಸರ್. ಎಲ್ಲ ತಹಸೀಲ್ದಾರ್ ಮೇಡಮ್ ಕೂಡ ಸರ್, ಮೇಡಮ್ ಇದ್ಲ ಸರ್, ಆಯಮ್ಮ ಅಳತಿ ಕೂಡ ಮಾಡ್ಕೊಂಡು ಹೋಗಿಲ್ಲ ಸರ್.
ಮೇಲೆ
ಬಂದು ಈ ಅಮ್ಮ ಇವಾಗ ಇಲ್ಲಿದ್ಲ, ಏನೇನಿಲ್ಲ ಸರ್.
ಸರ್, ನಮ್ದು ಕಮ್ತೂರು ಗ್ರಾಮ.
Right sir.
ನನ್ನ ಮಗ ಓದ್ತಾನೆ ಸರ್, ಎಲ್ಲ ಮೈಸೂರು ಹೋಗಿವಿ, ಎಲ್ಲ ಅಪ್ಲಿಕೇಶನ್ ಕೊಟ್ಟಿವಿ, ಕೆಲಸ ಕೊಡಬೇಡ್ರಿ.
ಎಷ್ಟು ಅದ ನಿಮ್ಮ ಮಗ?
ಇದು ಮಾಡ್ಯಾನ ಸರ್, ಐಟೆ ಮಾಡ್ಯಾನ.
ಐಟೆ ಮಾಡ್ಯಾನ.
ಹ್ಞೂ ಸರ್, ಎಷ್ಟು ಕೇಳ್ಕೊಂಡ್ನು ಕೊಡವಲ್ರಿ ಸರ್ ಕೆಲಸ.
ಹಾ,
ನಮಗೇನೋ ಕೊಡವಲ್ರಿ, ಇಲ್ಲ ಕಸ ಹೊಡೆದೇನೋ ಕೊಡ್ತಾರೆ ಏನಂದ್ರೆ ಮನ್ಯಾಗ ಇರ್ತೀವಿ, ಮನ್ಯಾಗ ಕೆಲಸ ಗಂಡ್ಮಕ್ಳು ದುಡಿಬೇಕು, ನಾವು ತಿನ್ಬೇಕು, ಭಾಳ ಕಷ್ಟ ಆಗ್ಯದ ಸರ್.
ಎಷ್ಟು ಜನ ಮನ್ಯಾಗ? ಕುಟುಂಬ ಎಷ್ಟು?
ನಾಲ್ವರು ಅದೀವಿ ಸರ್, ನಾಲ್ವರು ಅದೀವಿ, ಗಂಡ ಹೆಂಡ್ತಿ ಇಬ್ರು ಮಕ್ಕಳು.
ಏನ್ ಮಾಡ್ತಾರೆ ಯಜಮಾನ್ರು?
ಕೆಲ್ಸಕ್ಕೆ ಹೋಗ್ತಾನೆ ಸರ್, ಕೂಲಿ ಕೆಲಸ ಮಾಡ್ತಾನೆ.
ಈ ಕೆಲಸ ಬೇಕು, ಮಗ ಕೆಲಸ ಕೊಡ್ಬೇಕು, ಕೊಡಿಸ್ಬೇಕು.
ಹ್ಞೂ ಸರ್, ಎಷ್ಟು ಕೇಳ್ಕೊಂಡ್ವಿ ಕಂಪ್ನಿಯವ್ರನ್ನ ಎಲ್ಲಾರನ್ನ ಕೇಳ್ಕೆ
ಯಾಕೆ ಕಂಪ್ನಿ ಕೇಳಿದ್ರು?
ಇದನ್ನ ಸ್ಮೇಯರ್ ಕಂಪ್ನಿನ ಅಪ್ಲಿಕೇಶನ್ 2 ವರ್ಷ ದಿವಸ ಕೊಟ್ಟಿನಿ ಸರ್, ನಮ್ಗೆ ಕೆಲಸನೇ ಕೊಟ್ಟಿಲ್ಲ. ನನ್ನ ಮಗನ ಕರ್ಕೊಂಡು ಓಡಾಡಿವಿ ಸರ್. ಕೆಲಸ ಕೊಟ್ರೆ ನಮ್ಗೆ ಒಳ್ಳೇದಾಕತ್.
ಸರ್, ನಾನು ಗಂಗಮ್ಮ ಅಂತ ಕಮತೂರು. ನನಗೆ ನನ್ನ ಗಂಡ ದತ್ತಾಗಿ 9 ತಿಂಗಳಾಯ್ತು ಸರ್. ಕೆಲಸನೇ ಕೊಟ್ಟಿಲ್ಲ. ಸ್ಮೈರ್ನಾಗಿದ್ದ. ಅವ್ರಿಗೆ ಹೋಗಿ ಕೇಳಿದ್ರೆ ವ್ಯವಸ್ಥೆ ಮಾಡ್ತೀವಮ್ಮ ಅಂತಾರ. ತಿರ್ಗಾ ಹೋದ್ರೆ ಕಿವಾಗ ಕೇಳ್ರಿ ಸರ್.
9 ತಿಂಗಳಾತ ಗಂಡ ಇದಾಗಿ ತಿರ್ಕೊಂಡು.
ದತ್ತಾಗಿ ಮೂವರು ಹುಡುಗರು, ಸಣ್ಣ ಹುಡುಗರು ಸರ್. ನಮ್ಮ ಮಾಮ್ಗ ಕಾಲು ಪ್ರಾಬ್ಲಮ್ಮು, ನಮ್ಮ ಅತ್ತಿಗೆ ಕಣ್ಣು ಕಾಣಲ್ಲ. ಅದಕ್ಕೆ ನಾವು ಮೊನ್ನೆ ಹೋದ್ರೆ ಏನೋ ಹೇಳ್ತೀವಮ್ಮ ಹೇಳ್ತೀವಮ್ಮ ಅಂತಾರ, ಹೇಳ್ವಲ್ರಿ ಸರ್ ಇನ್ನು.
ನಿಮ್ಮ ಮ್ಯಾನೇಜ್ಮೆಂಟ್ಗೆ ಹೋಗಿ ಕಂಡು, ಸ್ಮೇರ್ಗೆ ಹೋಗಿ ಕಂಡು ಬಂದ್ರ?
9 ತಿಂಗಳಾಗೈತೆ ಸರ್, ಹಂಗೆ ತಿರುಗ್ತೀವಿ. ಆದ್ರೆ ಹೇಳ್ವಲ್ರಿ ಏನಂತ. ವ್ಯವಸ್ಥೆ ಮಾಡ್ತೀವಮ್ಮ ಆದಷ್ಟು ಬೇಗ ಅಂತಾರ, ವ್ಯವಸ್ಥೆ ಮಾಡಿ. ನೀರು ಮನೆಗೊಂದು ನಲ್ಲಿ ಕೊಡ್ತೀವಿ ಅಂದ್ರೆ ಅದು ಕೊಡಲಿಲ್ಲ.
ಮನೆಗೊಂದು ನೆಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಅದು ನೀರು ಕೊಡ್ತಾ ಇಲ್ಲ.
ಪ್ರಾಬ್ಲಮ್ ಆಗೈತೆ.
ಕುಡಿಲಿಕ್ಕೆ ನೀರು ಸರಿ ಸಿಕ್ಕದಾ? ಕುಡಿಲಿಕ್ಕೆ ನೀರು ಸರಿ ಬರ್ತಾ ಇದನಾ?
ಕೆಲಸ ಅಂತ ವ್ಯವಸ್ಥೆ ಆಗ್ಬೇಕು.